ಅಭಿಷೇಕ್ನ ಸೇಫ್ ಮಾಡಲು ಹೋಗಿ ಎಡವಿದ್ರ ರಕ್ಷಿತಾ. ನಾಮಿನೇಷನ್ಗೆ ರಕ್ಷಿತಾ ಕೊಟ್ಟ ಕಾರಣ ಸರಿನಾ ತಪ್ಪಾ? ಬಿಗ್ ಬಾಸ್ ಮನೆಯಲ್ಲಿ ಏನ್ ಗೊತ್ತುಂಟಾ ಜನರೇ ಅಂತ ಹೇಳ್ಕೊಂಡು ಇಡೀ ಕರ್ನಾಟಕ ಜನತೆಯ ಮನ ಗೆದ್ದಿದ್ದ ಮಂಗಳೂರು ಯೂಟ್ಯೂಬರ್ ರಕ್ಷಿತಾ ಶೆಟ್ಟಿ ಇದೀಗ ಭಾರಿ ಟೀಕೆಗೆ ಗುರಿಯಾಗಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಯಾದ ರಕ್ಷಿತಾ ಶೆಟ್ಟಿ ನಾಮಿನೇಷನ್ ವಿಚಾರದಲ್ಲಿ ತೆಗೆದುಕೊಂಡಂತಹ ಒಂದೇ ಒಂದು ನಿರ್ಧಾರ ನಾಮಿನೇಟ್ ತಂಡ ಹಾಗೂ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ರಕ್ಷಿತಾ ಶೆಟ್ಟಿ ನಿರ್ಧಾರ ತಪ್ಪು, ರಘು ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಸೆಲ್ಫಿಶ್, ಕನ್ನಿಂಗ್, ಇವತ್ತು ತುಂಬಾ ನೆಗೆಟಿವ್ ಆದ್ರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಹುಟ್ಟುಹಾಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಜಾಹ್ನವಿ, ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ನ ಕ್ಯಾಪ್ಟನ್ ಮಾಳು ನೇರವಾಗಿ ನಾಮಿನೇಟ್ ಮಾಡಿದ್ರು. ನಾಮಿನೇಟ್ ಆದ ಮತ್ತು ನಾಮಿನೇಟ್ ಆಗದವರದ್ದು ಸೆಪರೇಟ್ ಟೀಮ್ ಮಾಡಲಾಗಿತ್ತು. ಮೊದಲನೇ ಟಾಸ್ಕ್ನಲ್ಲಿ ನಾಮಿನೇಟೆಡ್ ತಂಡ ಗೆಲುವು ಸಾಧಿಸಿದೆ. ಇದರ ಅನುಸಾರ ನಾಮಿನೇಟೆಡ್ ತಂಡ ತಮ್ಮಲ್ಲೇ ಚರ್ಚಿಸಿ ಒಬ್ಬರನ್ನ ಸೇಫ್ ಮಾಡಬೇಕಿತ್ತು. ಈ ವೇಳೆ ತಾವು ಸೇಫ್ ಆಗಬೇಕು ಅಂತ ರಾಶಿಕಾ ಶೆಟ್ಟಿ ಹಠ ಹಿಡಿದಿದ್ರೆ ರಕ್ಷಿತಾ ಮಾತ್ರ ಇದಕ್ಕೆ ಒಪ್ಪಲೇ ಇಲ್ಲ. ಇಷ್ಟು ಡೆಸಿಷನ್ ಒಬ್ಬಳ ಮೇಲೆ ಡಿಪೆಂಡ್ ಆಗೋಕೆ ನಾನು ಬಿಡಲ್ಲ ಅಂತ ರಕ್ಷಿತಾ ವಿರುದ್ಧ ರಾಶಿಕಾ ಗುಡುಗಿದ್ರು. ಆದಾಗ್ಯೂ ಈ ಮಾತು ಸುಳ್ಳಾಗಿದೆ. ಇಡೀ ನಿರ್ಧಾರವನ್ನ ರಕ್ಷಿತಾ ಶೆಟ್ಟಿಯಿಂದ ನಾಮಿನೇಟೆಡ್ ತಂಡ ಬದಲಿಸುವಂತಾಗಿದೆ. ರಾಶಿಕಾಳನ್ನ ಸೇಫ್ ಮಾಡಲು ಒಪ್ಪದ ರಕ್ಷಿತಾ ಶೆಟ್ಟಿ ತಮ್ಮದೇ ತಂಡದವರ ಕಣ್ಣಿಗೆ ನೆಗೆಟಿವ್ ಆದ್ರ ರಕ್ಷಿತಾ? ಹೌದು, ಮೊದಲ ಟಾಸ್ಕ್ ಗೆದ್ದ ನಾಮಿನೇಟೆಡ್ ತಂಡದಿಂದ ಪರಸ್ಪರ ಚರ್ಚಿಸಿ ತಮ್ಮ ತಂಡದಿಂದ ಒಬ್ಬರನ್ನ ಸೇಫ್ ಮಾಡಿ ಮತ್ತು ಸೇಫ್ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಿತ್ತು. ಈ ವೇಳೆ ನಾಮಿನೇಟೆಡ್ ತಂಡ ರಾಶಿಕಾರನ್ನ ಸೇಫ್ ಮಾಡೋಕೆ ಮುಂದಾಗಿತ್ತು. ಆದರೆ ರಕ್ಷಿತಾ ಇದಕ್ಕೆ ಒಪ್ಪಲೇ ಇಲ್ಲ. ವಾದ ವಿವಾದ ಜಗಳಗಳ ನಂತರ ಕೊನೆಗೆ ಕಾಕ್ರೋಚ್ ಸುಧಿಯನ್ನ ನಾಮಿನೇಟೆಡ್ ತಂಡ ಸೇಫ್ ಮಾಡಿತು. ಇನ್ನು ಸೇಫ್ ಟೀಮ್ನಿಂದ ಒಬ್ಬರನ್ನ ನಾಮಿನೇಟ್ ಮಾಡಿ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳುವ ವಿಚಾರ ಬಂದಾಗ ಅಲ್ಲಿಯೂ ರಕ್ಷಿತಾ ಶೆಟ್ಟಿ ಟೀಮ್ ನಿರ್ಧಾರವನ್ನ ಒಪ್ಪಿಕೊಳ್ಳೋದಕ್ಕೆ ತಯಾರಿರಲಿಲ್ಲ. ಇಡೀ ತಂಡ ಅಭಿಷೇಕ್ರನ್ನ ನಾಮಿನೇಟ್ ಮಾಡಬೇಕು ಅಂತ ನಿರ್ಧರಿಸಿತ್ತು. ಆದರೆ ರಕ್ಷಿತಾ ಆಯ್ಕೆ ಸೂರಜ್ ಅಥವಾ ರಘು ಆಗಿತ್ತು. ಇಲ್ಲಿಯೂ ರಕ್ಷಿತಾ ಒಪ್ಪದ ಕಾರಣ ಇಡೀ ತಂಡದ ನಿರ್ಧಾರವನ್ನ ಬದಲಿಸುವಂತಾಯಿತು. ಇದರಿಂದ ಇಡೀ ತಂಡಕ್ಕೆ ಮತ್ತು ನೆಟ್ಟಿಗರ ಕಣ್ಣಿಗೆ ರಕ್ಷಿತಾ ನೆಗೆಟಿವ್ ಆಗಿದ್ದಾರೆ. ಟಾಸ್ಕ್ ಮುಗಿದ ನಂತರ ಕಾವ್ಯ ರಕ್ಷಿತಾ ಬಳಿ ಬಂದು ನೀನೇ ತೆಗೆದುಕೊಂಡ ನಿರ್ಧಾರ ಸರಿನಾ ಅಥವಾ ತಪ್ಪಾ ಅಂತ ಅವರಿಗೆ ಅರ್ಥೈಸಿದಾಗ ಆಗ ತನ್ನ ನಿರ್ಧಾರ ತಪ್ಪು, ನನಗೆ ಗೊತ್ತಿಲ್ಲದೆ ನಾನು ಆ ನಿರ್ಧಾರವನ್ನು ತೆಗೆದುಕೊಂಡೆ ಅಂತ ರಕ್ಷಿತಾ ಒಪ್ಕೊಂಡಿದ್ದಾರೆ. ಆದಾಗ್ಯೂ ಗೇಮ್ ಅಂತ ಬಂದಾಗ ಅವರ ವೈಯಕ್ತಿಕ ಅಭಿಪ್ರಾಯ ಆಗಿರಬೇಕು. ರಕ್ಷಿತಾಳ ಈ ನಿರ್ಧಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ದಿನ ರಕ್ಷಿತಾ ಶೆಟ್ಟಿಯನ್ನ ಬೆಂಬಲಿಸುತ್ತಿದ್ದವರೇ ಈಗ ಅವರ ನಿರ್ಧಾರ ತಪ್ಪು ಅಂತ ಹೇಳ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ನಿರ್ಧಾರ ತಪ್ಪು ಅನ್ನೋದಾದ್ರೆ ಕಾಕ್ರೋಚ್ ಸುಧಿ ಸೇಫ್ ಆಗಿದ್ದು ಕೂಡ ಅನ್ಫೇರ್ ಅಂತ ಇನ್ನೂ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. Gagana, speed music Kannada, Bengaluru.